ಅನೇಕ ಹೊಸ ಹೊಸ ವಿಚಾರಗಳಿಗೆ ಕಾರಣ ಆಗಿರ್ತಕ್ಕಂಥ GKVK 2025ರ ಕೃಷಿ ಮೇಳ ಹೊಸ ಹೊಸ ಆವಿಷ್ಕಾರಗಳಿಗೆ ಕಾರಣ ಆಗ್ತಾ ಇದೆ. ಕೀಟ ಪ್ರಪಂಚ ಹೇಗೆ ಮನುಷ್ಯನಿಗೆ, ರೈತನಿಗೆ ಅನುಕೂಲ ಆಗುತ್ತೆ, ಏನೋ ವಿನಾಶಕಾರಿ ಕೀಟಗಳ ಜೊತೆಗೆ ರೈತನಿಗೆ ಪರೋಪಕಾರಿ ಕೀಟಗಳು ಸಹ ಇಲ್ಲಿದೆ. ಆ ಕೀಟ ವಿಸ್ಮಯ ಮತ್ತು ಕೀಟ ಜಗತ್ತು ಕೃಷಿ ಮೇಳದಲ್ಲಿ ಏನಿದೆ, ಹೇಗಿದೆ ಅನ್ನೋದನ್ನ ಬನ್ನಿ ನೋಡೋಣ.
ಕೀಟಗಳ ಬಗ್ಗೆ ನಾವು ಜನರಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು ಮಹತ್ವದಾಗಿದೆ. ಯಾಕಂದರೆ ನಾವು ಇದುವರೆಗೂ ತಿಳ್ಕೊಂಡಿರೋದು ಬರೀ ಅಪಕಾರಿ ಕೀಟಗಳು, ಉಪಕಾರಿ ಎರಡೇ ಅಂತ ತಿಳ್ಕೊಂಡಿದ್ವಿ. ಆದರೆ ಕೀಟಗಳಿಂದ ಏನೇನು ಅನುಕೂಲಗಳಿದೆ, ಅನಾನುಕೂಲತೆಯಿಂದ ಅನುಕೂಲ ಜಾಸ್ತಿ ಇದೆ ಅನ್ನೋದನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
GKVK 2025ರ ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ಜನರನ್ನ ಅತ್ಯಂತ ಹೆಚ್ಚಾಗಿ ಆಕರ್ಷಣೆ ಮಾಡ್ತಾ ಇದೆ. ಮುಖ್ಯವಾಗಿ ಕೀಟಗಳು ಯಾವ ರೀತಿ ರೈತನಿಗೆ, ಕೃಷಿಕನಿಗೆ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆ ಬೆಳೆಯಲಿಕ್ಕೆ ಹೇಗೆಲ್ಲ ಪೂರಕ ಮತ್ತು ಮಾರಕ ಎನ್ನುವುದರ ಬಗ್ಗೆ, ಕೀಟ ಜಗತ್ತು, ಕೀಟ ಪ್ರಪಂಚ ಹೇಗಿದೆ ಅನ್ನೋದ್ರ ಬಗ್ಗೆ ಕೃಷಿ ಮೇಳದಲ್ಲಿ ಒಂದು ಮಳಿಗೆಯನ್ನು ಸಹ ತೆರೆದಿದ್ದು, ಇಲ್ಲಿ ಪ್ರತಿ ದಿನ ಅಂದ್ರೆ 4 ದಿನಗಳ ಕೃಷಿ ಮೇಳದಲ್ಲಿ ಪ್ರತಿದಿನ ಸಾವಿರಾರು ಜನ ಈ ಕೀಟ ವಿಸ್ಮಯವನ್ನ ನೋಡ್ತಾ ಇದ್ದಾರೆ. ನಮ್ಮ ಎಡಭಾಗದಲ್ಲಿ ನಾವು ನೋಡೋದಾದ್ರೆ ಮೊದಲನೇದಾಗಿ ಪ್ರವೇಶದ ಪ್ರಾರಂಭದಲ್ಲೇ ಎವಲ್ಯೂಷನ್ ಆಫ್ ಇನ್ಸೆಕ್ಟ್ಸ್ ಅಂತ ಕೀಟ ವಿಸ್ಮಯದಲ್ಲಿ ಪ್ರಾರಂಭ, ಕೀಟಗಳು ಹೇಗೆ ಪ್ರಾರಂಭ ಆಗ್ತವೆ, ಪಕ್ಷಿಗಳು, ಪ್ರಾಣಿಗಳು, ಮಕ್ಕಳು ಮತ್ತು ಮನುಷ್ಯ ಹೇಗೆ ಕೀಟಗಳ ಜೊತೆ ಜೀವನವನ್ನ ಕಟ್ಕೊಂಡಿದ್ದಾನೆ, ಕೀಟಗಳು ಹೇಗೆ ಮನುಷ್ಯನಿಗೆ ಪೂರಕ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇಡೀ ಕೀಟ ಜಗತ್ತನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಇಲ್ಲಿ ನಮ್ಮ GKVK ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ನಿಜವಾಗ್ಲೂ ಫಸ್ಟ್ ಟೈಮ್ ಕೀಟ ಪ್ರಪಂಚ, ಕೀಟ ಜಗತ್ತನ್ನ ತೋರಿಸ್ತಕ್ಕಂಥ ಕೆಲಸ ಆಗಿದೆ. ಪ್ರತಿದಿನ ಸಾವಿರಾರು ಜನ ಕೀಟ ವಿಸ್ಮಯವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಈಗಾಗಲೇ ಕೃಷಿ ಕುಲಪತಿಗಳು ಹಾಗೇನೆ ಗಣ್ಯರು ಸಹ ಮಾತನಾಡಿದ್ದು, ಹೊಸದಾಗಿ ಕೀಟ ವಿಸ್ಮಯದಲ್ಲಿ ಇನ್ಸೆಕ್ಟ್ಸ್ ಅಂದ್ರೆ ಕೀಟಗಳಿಂದ ಮಾಡಿರ್ತಕ್ಕಂಥ ಪಕೋಡ ಇರ್ಬೋದು ಅಥವಾ ಇರುವೆಗಳಿಂದ ಮಾಡಿರ್ತಕ್ಕಂಥ ಚಟ್ನಿ, ಹೀಗೆ ಹೊಸ ಹೊಸ ಖಾದ್ಯಗಳನ್ನ ಕೀಟಗಳು ಯಾವುದೇ ರೀತಿ ಮನುಷ್ಯನಿಗೆ ಮಾರಕ ಆಗಲ್ಲ, ತಿನ್ನಬಹುದು ಅನ್ನೋ ತರ ಈ ಫಸ್ಟ್ ಟೈಮ್ GKVK ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಆ ಕೀಟ ವಿಸ್ಮಯದ ಹಿರಿಯರಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ. GKVK ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ಈ ಘಟಕ ಅಥವಾ ಮಳಿಗೆ ಹೇಗೆ ಜನರನ್ನ ಆಕರ್ಷಿಸ್ತಾ ಇದೆ, ಇದರಿಂದ ನಾವು ಏನೆಲ್ಲ ಹೇಳಲಿಕ್ಕೆ ಇದೆ?
ಸರ್, ಈಗೆಲ್ಲ ನೀವೇ ನೋಡ್ತಾ ಇರೋ ಹಂಗೆ ಈಗ ಸುಮಾರು 6:30 ಗಂಟೆ ಆಗ್ತಾ ಇದ್ರು ಜನ ಇನ್ನೂ ಇಲ್ಲಿ ಕಡಿಮೆ ಆಗ್ತಾನೆ ಇಲ್ಲ. ಎಲ್ಲ ಮಳಿಗೆಗಳು ಕ್ಲೋಸ್ ಆದ್ರೂ ನಮಗೆ ಕ್ಯೂ ನಿಂತಿದ್ದಾರೆ, ಹೊರಗಡೆ ದಾರಿ ತುಂಬ ಜನಗಳೇ ನಿಂತಿದ್ದಾರೆ. ಮುಖ್ಯವಾಗಿ ಏನಂತ ಹೇಳಿದ್ರೆ ಕೀಟಗಳ ಬಗ್ಗೆ ನಾವು ಜನರಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು ಮಹತ್ವದಾಗಿದೆ.
ಬಿಡಿ ಸರ್, ಬಿಡಿ ಬಿಡಿ, ಅದನ್ನ ಬಿಡಿ.
ಯಾಕಂದರೆ ನಾವು ಇದುವರೆಗೂ ತಿಳ್ಕೊಂಡಿರೋದು ಬರೀ ಅಪಕಾರಿ ಕೀಟಗಳು, ಉಪಕಾರಿ ಎರಡೇ ಅಂತ ತಿಳ್ಕೊಂಡಿದ್ವಿ. ಆದರೆ ಕೀಟಗಳಿಂದ ಏನೇನು ಅನುಕೂಲಗಳಿದೆ, ಅನಾನುಕೂಲತೆಯಿಂದ ಅನುಕೂಲ ಜಾಸ್ತಿ ಇದೆ ಅನ್ನೋದನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ನೀವು ನೋಡ್ಬೋದು ಪ್ರತಿಯೊಂದು ಎವಲ್ಯೂಷನ್ ಅಂತ ಹೇಳ್ಬಿಟ್ಟೆ ಜನನ ಕೀಟಗಳು ಯಾವ ರೀತಿ ಹುಟ್ಟಿದಾವೆ, ಅವು ಎಷ್ಟು ಥರದ ಕೀಟಗಳಿದ್ದಾವೆ, ಇವನ್ನೆಲ್ಲ ನಾವು ಎಲ್ಲ ಒಟ್ಟುಗೂಡಿಸ್ಬಿಟ್ಟು ನಾವೀಗ ತೋರಿಸ್ಕೊಡ್ತಾ ಇದ್ದೀವಿ ಜನರಿಗೆ. ಮತ್ತು ಅದೇ ರೀತಿಯಲ್ಲಿ ಉಪಕಾರಿ ಕೀಟಗಳು, ಅಪಕಾರಿ ಕೀಟಗಳಿಂದ ಉಪಕಾರಿ ಕೀಟಗಳು ಜಾಸ್ತಿ ಇದೆ. ಈಗ ನಾವು ನೋಡ್ಬೋದು, ಮುಂದೆ ಹೋದರೆ ನಾವೀಗ ಜೇನು ನೊಣ ನೋಡ್ಬೋದು, ಗೆದ್ಲು ನೋಡ್ಬೋದು.
ಜೇನ್ನೊಣ
ಅದು ಗೆದ್ಲು ನಮಗೆ ಒಂದು ಮಾರಕ ಅಂತ ನಾವು ತಿಳ್ಕೊಂಡಿದ್ದೀವಿ ಅಷ್ಟೇ, ಆದರೆ ಅದೇ ಪೂರಕವಾಗಿರೋದು ಭಾಳ ಹೆಚ್ಚಿನ ಒಂದು, ಅದರಿಂದ ನಾವು ಸಾಕಷ್ಟು ಅದರಿಂದ ಪ್ರಯೋಜನ ಪಡ್ಕೊಳ್ತಾ ಇದ್ದೀವಿ.
ಪೂರಕ
ಜೇನು ಹುಳುಗಳ ರೀತಿಯಲ್ಲೇ ಅದೇ ಮಾಡುತ್ತೆ. ಅದೇ ರೀತಿಯ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಇವತ್ತು ಬೆಳೆಗಳಿಗೆ ಏನು ಒಂದು ಬಾಧೆ ಆಗುತ್ತೆ, ನಮ್ಮ ಬೆಳೆಗಳಲ್ಲಿ ಪರಕೀಯ ಪರಾಗಸ್ಪರ್ಶ ಬೇಕಾಗುತ್ತೆ. ಆ ಜೇನು ಹುಳುಗಳು ಭಾಳ ಅನಿವಾರ್ಯವಾಗಿ ಬೇಕಾಗುತ್ತೆ ನಮಗೆ.
ಅನಿವಾರ್ಯ.
ಅವುಗಳ ಒಂದು ಮಹತ್ವನ ಸಾರುವಂಥದ್ದು, ಗೆದ್ಲು ಹುಳುಗಳ ಒಂದು ಮಹತ್ವನ ಸಾರುವಂಥದ್ದು ನಾವು ಮಾಡ್ಕೊಂಡಿದ್ದೀವಿ. ಇದು ರೈತರಿಗೆ ನಾವು ಮನವರಿಕೆ ಮಾಡಿಕೊಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಕೀಟಶಾಸ್ತ್ರ ವಿಭಾಗ ನಮ್ಮ GKVKಯಲ್ಲಿ ನಾವು ಭಾಳ ಹಿಂದಿಂದನೂ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇತ್ತೀಚೆಗೆ ಇದನ್ನು ನಾವು ಜಾಸ್ತಿ ಪ್ರಚುರ ಪಡಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ವಿಶ್ವವಿದ್ಯಾಲಯದಿಂದ ಒಂದು ಇದನ್ನು ಆಗ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ನಾವು ಸಾಕಷ್ಟು ಈಗ ಏನಾಗಿದೆ ಅಂತ ಹೇಳಿದ್ರೆ ಆಹಾರ ಉತ್ಪಾದನೆ ನಾವು ಮಾಡ್ತಾ ಇದ್ದೀವಿ, ಗಣನೀಯವಾಗಿ ಏರ್ತಾ ಇದೆ.
ಹೌದೌದೌದು. ಈಗ ಮೊದಲನೇದಾಗಿ ಈಗ GKVKಯ ಮೊದಲ ಆಕರ್ಷಣೆ ಕೀಟಖಾದ್ಯಗಳು. ಏನೇನು ಸರ್ ಕೀಟಖಾದ್ಯಗಳು?
ಸರ್, ನಾವು ಕೀಟ ಖಾದ್ಯಗಳಲ್ಲಿ ಏನು ಒಂದು ಹಲವು ಕೀಟಗಳು ನಮ್ಮಲ್ಲಿ ಯಥೇಚ್ಛವಾಗಿ ಬೆಳೀತವೆ. ಅದನ್ನು ಸ್ವಲ್ಪ ಜಾಗದಲ್ಲಿ ನಾವು ಸಾಕಷ್ಟು ಕೀಟಗಳನ್ನ ಉತ್ಪತ್ತಿ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋದು ಸ್ವಲ್ಪವೇ ಆಹಾರ ಆಗಿರುತ್ತೆ. ಆ ಸ್ವಲ್ಪ ಆಹಾರದಲ್ಲಿ ನಾವು ಸಾವಿರಾರು ಕೀಟಗಳನ್ನ ಪಡ್ಕೋಬೋದು. ಆ ಪಡೆದಂಥ ಕೀಟಗಳನ್ನ ನಾವು ಮುಂದೆ ನಾವು ಅದನ್ನು ಸಂಸ್ಕರಣೆ ಮಾಡಿಕೊಂಡು ನಮಗೆ ಒಳ್ಳೆ ಒಳ್ಳೆಯ ಖಾದ್ಯಗಳನ್ನ ಮಾಡ್ಕೋಬೋದು. ಈಗ ಚಿಗಳೆ ಒಂದು ಚಟ್ನಿ ಮಾಡುವಂಥದ್ದು ಹಿಂದಿನ ಕಾಲದಿಂದ ಬಂದಿದೆ. ಮತ್ತು ಗೆದ್ಲು ಹುಳಿನ ಏನು ಒಂದು ಚಿಟ್ಟೆಗಳು ಹಾರ್ತಾವೋ ಆ ಚಿಟ್ಟೆ ಹುಳಿನ ಹಿಡ್ಕೊಂಡು ಅದನ್ನು ಚಟ್ನಿ ಮಾಡ್ಕೊಂಡು ತಿಂತಾ ಇದ್ದಿದ್ದು ನಾವು ಹಿಂದೆ ಇದ್ವಿ. ಅದೇ ರೀತಿಯಲ್ಲಿ ಹರವು ಈ ರಾಣಿ ಗೆದ್ಲು ಹುಳ ನಾವು ಅದು ಆಯುರ್ವೇದಿಕ್ಕಾಗಿ ಏನೋ ಒಂದು ಏನು ಮಾಡ್ತಾರೆ ಅಂದರೆ ಅದರ ತಲೆನ ತೆಗೆದುಬಿಟ್ಟು ನುಂಗುವಂಥದ್ದು ಮಾಡ್ತಾಯಿದ್ರು. ಅದು ಸಾಕಷ್ಟು ಪ್ರಚಾರದಲ್ಲಿದೆ. ಒಂದು ರಾಣಿ ಹುಳು ಸಿಗ್ಬೇಕಂದ್ರೆ ನಮಗೆ 500ರಿಂದ 600 ರೂಪಾಯಿ ಕೊಡಬೇಕು, ಅಷ್ಟು ಅದರ ಪ್ರಯೋಜನ ಇದೆ. ಮತ್ತು ಮುಖ್ಯವಾಗಿ ಏನಂತ ಹೇಳಿದರೆ ನಮಗೆ ಆಹಾರ ಉತ್ಪಾದನೆಯಲ್ಲಿ ಏನು ಒಂದು ನಮ್ಮ ಉತ್ಪಾದನೆ ಇದೆ ಅದು ಸಾಕಷ್ಟು ಕಡಿಮೆ ಪೋಷಕಾಂಶಗಳ ಕೊರತೆ ಇರುವಂಥದ್ದಿದೆ. ಅದನ್ನು ನೀಗಿಸ್ಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಈಗೇನು ಒಂದು ಮಾಂಸಾಹಾರಗಳು ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ, ಸಾಕಷ್ಟು ಜನಕ್ಕೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಇದು ಒಂದು ಪರ್ಯಾಯವಾಗಿ ನಾವು ಕೀಟಗಳನ್ನ ಉಪಯೋಗಿಸ್ಕೊಂಡ್ರೆ ಭಾಳ ಒಳ್ಳೆಯದು. ಸುಮಾರು 75% ಪ್ರೋಟೀನ್ಸ್ ಇರುತ್ತೆ ಕೀಟಗಳಲ್ಲಿ. ಇದು ಯಾವುದೇ ಒಂದು ಮಾಂಸಾಹಾರದಲ್ಲಿ ಇರೋದಿಲ್ಲ.
ಸರ್, ಈಗ ಜಿರಳೆದೇನೋ ಕಬಾಬೋ ಏನೋ ಮಾಡಿದಿರಲ್ವಾ, ಜಿರಳೆ ವಿಷಕಾರಿ ಅಂತ ಹೇಳ್ತಾರೆ.
ಇಲ್ಲ.
ಆದ್ರೆ ಕೀಟ ವಿಷಾನ, ಕೀಟ ಖಾದ್ಯಗಳನ್ನು ತಿನ್ಬೋದಾ? ಈಗ ಚೈನಾದಲ್ಲಿ ಮಾತ್ರ ನಾವು ಈ ತರ ಖಾದ್ಯಗಳನ್ನು ನೋಡ್ತಾ ಇದ್ವಿ, ಬೇರೆ ಬೇರೆ ಪ್ರಪಂಚಗಳಲ್ಲಿ. ನಮ್ಮಲ್ಲೂ ಸಹ ಈಗ ಮೊದಲನೇದಾಗಿ ಈ ತರ ಇಂಟ್ರೊಡ್ಯೂಸ್ ಮಾಡಿದ್ದೀರಿ, ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ?
ಸರ್, ಜನ ತುಂಬ ನೋಡ್ತಾ ಇದ್ದಾರೆ, ಅವರಿಗೆ ಒಂದು ಅರಿವು ಮೂಡಿಸ್ಬೇಕು ನಾವು. ಯಾಕಂತ ಹೇಳಿದ್ರೆ ಇಂಥದ್ದೇ ಒಂದು ಕೀಟ ತಿನ್ನಿ ಅಂತ ನಾವು ಯಾರಿಗೂ ಹೇಳಲಿಕ್ಕೆ ಹೋಗಲ್ಲ. ಈಗ ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು ಅನ್ನೋದನ್ನು ನಮಗೆ ಕ್ವಶನ್ ಮಾರ್ಕ್ ಬರುತ್ತೆ. ಈಗಲಿಂದನೇ ನಾವು ರೈತರಿಗೆ ಅಥವಾ ಒಂದು ನಮ್ಮ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ನಾವು ಅವರಿಗೆ ಒಂದು ಪ್ರಯೋಜನಗಳನ್ನ ತಿಳಿಸಿದ್ರೆ ಭಾಳ ಒಳ್ಳೆಯದು. ಕೀಟಗಳಲ್ಲಿ ಸಂಸ್ಕರಣೆ ಮಾಡಿಕೊಂಡ್ರೆ ಏನೂ ಆಗಲ್ಲ. ಈ ಹಾವನ್ನೇ ಚೀನಾದಲ್ಲಿ ತಿಂತಾ ಇದ್ದಾರೆ, ಆದರೆ ನಮಗೆ ಜಿರಳೆ ವಿಷಕಾರಿ ಅಲ್ಲ. ಜಿರಳೆಯಲ್ಲಿರುವಂಥ ಒಂದು ಜೀರ್ಣಾಂಗ ಇದೆಯಾ, ಅದನ್ನು ತೆಗೆದುಬಿಟ್ಟು ಅದನ್ನು ಪ್ರೋಸೆಸ್ ಮಾಡಿದರೆ ಭಾಳ ಒಳ್ಳೆಯದು. ಈಗ ಮೀನಲ್ಲಿ ನಾವು ಮೀನನ್ನು ಪ್ರೋಸೆಸ್ ಮಾಡ್ಕೊಂಡು ತಿಂತಾರೆ, ಕೋಳಿನ ಪ್ರೋಸೆಸ್ ಮಾಡ್ಕೊಂಡು ತಿಂತಾರೆ, ಕುರಿನ. ಅದೇ ರೀತಿಯಲ್ಲೇ ಇದು ಒಂದು ಸಣ್ಣ ಒಂದು ಕೀಟ ಆಗಿರ್ಬೋದು, ಆದರೆ ಉತ್ಪತ್ತಿನಲ್ಲಿ ಭಾಳ ಬೇಗ ನಾವು ಅದನ್ನು ಉತ್ಪತ್ತಿ ಮಾಡಿಕೊಂಡು ತಿನ್ಬೋದು ಸರ್.
ಈಗ ಕೀಟ ವಿಸ್ಮಯಕ್ಕೆ ಹೆಚ್ಚು ಜನ ಬರ್ತಾ ಇದ್ದಾರೆ. ಪ್ರತಿದಿನ ಎಷ್ಟು ಜನ ಬಂದಿರ್ಬೋದು, ಇದುವರೆಗೂ ಎಷ್ಟು ಜನ ನೋಡಿರ್ಬೋದು?
ಸರ್, ಅಲ್ಲಿ ಸುಮಾರು ನೀವು ಹೇಳ್ತಿರೋ ಹಾಗೆ ಈಗ ಒಂದು 35 ಲಕ್ಷ ಜನ ಇಲ್ಲಿ ವಿಸಿಟ್ ಅಲ್ಲಿ ಹೋಗಿದ್ದಾರೆ ಅಂದ್ರೆ, ಕೃಷಿ ಮೇಳಕ್ಕೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಕನಿಷ್ಠ ಒಂದು 20 ಲಕ್ಷದಷ್ಟು ಜನ ಬಂದಿದ್ದಾರೆ. ಇನ್ನು ಬರ್ತಾನೆ ಇದ್ದಾರೆ. ಬೆಳಿಗ್ಗೆ 8ರಿಂದ ರಾತ್ರಿ 8-9 ಗಂಟೆ ಆದರೂ ನಾವು ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವು ರೈತರನ್ನೆಲ್ಲ ಮತ್ತು ಜನರನ್ನೆಲ್ಲ ಒಂದು ಉತ್ತೇಜನ ಮಾಡಲಿಕ್ಕೆ ನಾವು ನಮ್ಮ ಯೂನಿವರ್ಸಿಟಿ ಮೂಲಕ ನಾವು ಪ್ರಯೋಜನ ಕೊಡ್ತಾ ಇದ್ದೀವಿ ನಾವು.
ಸರ್, ನಿಮ್ಮ ಹೆಸರು, ನೀವೇನಾಗಿದ್ದೀರಿ?
ಸರ್, ನನ್ನ ಹೆಸರು ಡಾಕ್ಟರ್ ಜೇಮ್ಲಾ ನಾಯ್ಕ್ ಅಂತೇಳಿ. ನಾನು ಈ ವಿಭಾಗದ ಮುಖ್ಯಸ್ಥನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ sir, GKVK sir.
GKVK. ಇದು ಮುಖ್ಯಸ್ಥರ ಮಾತು. ಇನ್ನು ನಮ್ಮ ಎಡಭಾಗದಲ್ಲಿ ಆ ಕೀಟ ಖಾದ್ಯಗಳನ್ನ ಒಂದ್ಸಲ ತೋರಿಸುವಂತ ಪ್ರಯತ್ನ ಮಾಡೋಣ. ನೋಡಿ, ಇಲ್ಲಿ ಮಿಲ್ಬರಂ ಪಿಜ್ಜಾ, ಏರಿ ರೇಷ್ಮೆ ಹುಳು, ಎರೆ ರೇಷ್ಮೆ ಹುಳುವಿನ ಬಾರ್ವಿ, ಆಮೇಲೆ ರೇಷ್ಮೆ ಹುಳು ಕೋಶದ ಮಂಚೂರಿಯನ್ನು, ಆಮೇಲೆ ರಾಣಿ ಗೆದ್ದಲಿನ ಬರ್ಗರು, ಹಾಗೇನೆ ಚಿಗ್ಲಿ ಚಟ್ನಿ, ಇನ್ನು ಎರೆಹುಳು ಕೋಶದ ಸೋಪು, ಹೀಗೆ ಹೊಸ ಹೊಸ ಖಾದ್ಯಗಳನ್ನ ಫಸ್ಟ್ ಟೈಮ್ ಕೀಟಗಳಿಂದ ಖಾದ್ಯಗಳನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಈ ನಿಟ್ಟಲ್ಲಿ ಪ್ರವಾಸಿಗರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಕೀಟ ವಿಸ್ಮಯ ನೋಡ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಚೆನ್ನಾಗಿ ಅನ್ನಿಸ್ತಾ ಇದೆ, ಖುಷಿ ಆಗ್ತಿದೆ.
ಖುಷಿ ಆಗ್ತಾ ಇದೆಯಾ?
ಹಂಗೆ ಯಾರಾದ್ರೂ ತಗೊಂಡಿದಾರ ಅಂತ ಕೇಳಿದೆ, ಇದು ಬರೀ ಡಿಸ್ಪ್ಲೇಗೆ ಇಟ್ಟಿರೋದು, ಯಾರು ತಗೊಂಡಿಲ್ಲ ಇಲ್ಲಿ. ನಾನು ಅದಕ್ಕೆ ನೋಡೋಣ ಯಾರಾದ್ರೂ ತಿಂತಾರ ಇಂಡಿಯಾದಲ್ಲಿ ಈ ಥರದ್ದು ಅಂತ ಕ್ಯೂರಿಯಾಸಿಟಿ ಇತ್ತು, ಅದಕ್ಕೋಸ್ಕರ ನೋಡ್ತಾ ಇದ್ದೆ.
ಓಕೆ ಮೇಡಮ್, ಈಗ ಸಹಜವಾಗಿ ಚೀನಾದಲ್ಲಿ ಮಾತ್ರ ನಾವು ಈ ಜಿರಳೆ ಚಟ್ನಿ ಆಳು ಮುಳು ತಿಂತಾರೆ ಅಂತ ನೋಡಿದ್ವಿ. ಈಗ ಹೊಸ ಖಾದ್ಯಗಳನ್ನ ಯಾವುದೇ ಕೀಟ ನಮಗೆ ಆಹಾರಕ್ಕೆ ತಿನ್ಲಿಕ್ಕೆ ವಿಷಕಾರಿ ಅಲ್ಲ ಅಂತೇಳಿ ತಜ್ಞರು ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ರೆ ಏನ್ ಅನಿಸ್ತಾ ಇದೆ?
ತಿನ್ಬೇಕು ಅನಿಸ್ತಾ ಇದೆ.
ಓಕೆ, ಇದು ಕೀಟ ವಿಸ್ಮಯ ಪ್ರಪಂಚವನ್ನ ಕಣ್ತುಂಬಿಕೊಳ್ತಕ್ಕಂಥ GKVKಲಿ ಸುಮಾರು 30ರಿಂದ 35 ಲಕ್ಷ ಜನ ಬಂದಿದ್ರೆ, ಈ ಕೀಟ ವಿಸ್ಮಯನ ನೋಡ್ಲಿಕ್ಕೆ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಜನ ಬಂದಿದ್ದಾರೆ. ಸಂಜೆ 6, 6:30 ಆಗ್ತಾ ಇದೆ, ಇನ್ನೂ ಸಹ ಕೀಟ ವಿಸ್ಮಯವನ್ನ ಕಣ್ತುಂಬಿಕೊಳ್ಳಿಕ್ಕೆ ಜನ ಬರ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿನ ವ್ಯವಸ್ಥೆ ಮತ್ತು ಕೀಟ ಜಗತ್ತನ್ನ ಕಣ್ತುಂಬಿಕೊಳ್ಳಿಕ್ಕೆ ಜನ ಎಷ್ಟು ಕುತೂಹಲದಿಂದ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕೃಷಿ ಮೇಳ ಈ ಹೊಸ ವಿಸ್ಮಯವನ್ನ, ಕೀಟ ಜಗತ್ತು ಹೇಗಿದೆ ಅನ್ನೋದನ್ನ ತೋರಿಸ್ತಕ್ಕಂಥ ಪ್ರಯತ್ನ ಆಗಿದೆ. ಮುಂದಿನ ಸ್ಥಳಗಳಲ್ಲೂ ಮುಂದಿನ ವರ್ಷಗಳಲ್ಲೂ ಇದೇ ರೀತಿಯ ಹೊಸ ಹೊಸ ವಿಧಾನಗಳಲ್ಲಿ ನಮ್ಮ ಪ್ರಕೃತಿ ಮತ್ತು ಪ್ರಕೃತಿ ಮಡಿಲಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮತ್ತಷ್ಟು ಚೆನ್ನಾಗಿ ಆಗ್ಲಿ ಅಂತಕ್ಕಂಥ ಆಶಯ ನಮ್ದು ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.